ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಹಾಗೂ ಅವುಗಳಲ್ಲಿನ ಕೆಲವು ನಿರ್ದಿಷ್ಟ ದ್ವೀಪಗಳು ಮತ್ತು ಪಟ್ಟಣಗಳು ಐತಿಹಾಸಿಕವಾಗಿ ಮತ್ತು ಇತ್ತೀಚೆಗೆ ಮರುನಾಮಕರಣಗೊಂಡಿವೆ. ಈ ಬದಲಾವಣೆಗಳು ಸ್ವಾತಂತ್ರ್ಯ ಹೋರಾಟಗಾರರನ್ನು ಗೌರವಿಸುವ ಮತ್ತು ವಸಾಹತುಶಾಹಿ ಕುರುಹುಗಳನ್ನು ತೆಗೆದುಹಾಕುವ ಪ್ರಯತ್ನಗಳಾಗಿವೆ. ಹಳೆಯ ಮತ್ತು ಹೊಸ ಹೆಸರುಗಳು. ಇಡೀ ದ್ವೀಪಸಮೂಹಕ್ಕೆ ಸಂಬಂಧಿಸಿದಂತೆ, ಪ್ರಾಚೀನ ಕಾಲದಲ್ಲಿ ಮತ್ತು ಮಧ್ಯಯುಗದಲ್ಲಿ ಈ ದ್ವೀಪಗಳನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಉದಾಹರಣೆಗೆ, ರಾಮಾಯಣ ಕಾಲದಲ್ಲಿ ಹನುಮಾನ್ ಹಂಡುಮನ್ ಎಂದು ಕರೆಯಲಾಗುತ್ತಿತ್ತು ಎಂದು ನಂಬಲಾಗಿದೆ. ಟಾಲೆಮಿಯು ಮೊದಲನೇ ಶತಮಾನದಲ್ಲಿ ಅಗಡೇಮನ್ ಅಥವಾ ಅಂಗದೇವಮನ್ ಅಗಡೇಮೋನ್ ಅಂಗಡೇಮನ್ ಎಂದು ಕರೆದಿದ್ದಾನೆ. ಮಾರ್ಕೊ ಪೋಲೋ 13ನೇ ಶತಮಾನದಲ್ಲಿ ಅಂಗಮಾನಿಯನ್ ಅಂಗಮಾನಿಯನ್ ಎಂದು ಉಲ್ಲೇಖಿಸಿದ್ದಾನೆ. ಚೋಳರ ಕಾಲದಲ್ಲಿ ಮಾನಕ್ಕವರಂ ಮಾನಕ್ಕವರಂ ಅಂದರೆ ದೊಡ್ಡ ತೆರೆದ ಬೆತ್ತಲೆ ನಾಡು ಎಂದು ಕರೆಯಲಾಗುತ್ತಿತ್ತು. ಅರಬ್ ಪ್ರವಾಸಿಗರು 19ನೇ ಶತಮಾನದಲ್ಲಿಯೂ ಭೇಟಿ ನೀಡಿದ್ದರು. ನಿಕೋಬಾರ್ ದ್ವೀಪಗಳನ್ನು ಮಧ್ಯಯುಗದಲ್ಲಿ ಅರೇಬಿಯಾದಲ್ಲಿ ಲಂಖಾಬಲಸ್ ಲಂಖಾಬಾಟುಸ್ ಮತ್ತು 11ನೇ ಶತಮಾನದ ಕಥಾಸರಿತ್ಸಾಗರದಲ್ಲಿ ನಾರಿಕೇಳ್ ದ್ವೀಪ್ ನಾರಿಕೇಳ್ ದ್ವೀಪ್ ಎಂದು ಉಲ್ಲೇಖಿಸಲಾಗಿದೆ. ಮಾರ್ಕೊ ಪೋಲೋ ಇದನ್ನು ನೆಕುವೆರಾನ್ ನೆಕುವೆರಾನ್ ಎಂದು ಕರೆದಿದ್ದಾನೆ. ಚೀನಿಯರು ಲೋ ಜನ್ ಕುವೋ ಲೋ ಜನ್ ಕುವೋ ಎಂದು ಕರೆದಿದ್ದಾರೆ. ಡ್ಯಾನಿಶ್ ಈಸ್ಟ್ ಇಂಡಿಯಾ ಕಂಪನಿಯು 1756ರಲ್ಲಿ ನಿಕೋಬಾರ್ ದ್ವೀಪಗಳನ್ನು ನ್ಯೂ ಡೆನ್ಮಾರ್ಕ್ ನೈ ಡೆನ್ಮಾರ್ಕ್ ಮತ್ತು ನಂತರ ಫ್ರೆಡೆರಿಕ್ಸೋರ್ನೆ ಫ್ರೆಡೆರಿಕ್ಸೋರ್ನೆ ಎಂದು ಹೆಸರಿಸಿತ್ತು. ಇತ್ತೀಚಿನ ಮರುನಾಮಕರಣಗಳು, ನಿರ್ದಿಷ್ಟ ದ್ವೀಪಗಳು ಮತ್ತು ರಾಜಧಾನಿ. ಭಾರತ ಸರ್ಕಾರವು ಕೆಲವು ದ್ವೀಪಗಳಿಗೆ ಮತ್ತು ರಾಜಧಾನಿ ಪೋರ್ಟ್ ಬ್ಲೇರ್ಗೆ ಹೊಸ ಹೆಸರುಗಳನ್ನು ನೀಡಿದೆ. ರಾಸ್ ದ್ವೀಪ ರಾಸ್ ಐಲ್ಯಾಂಡ್ ಇದರ ಹಳೆಯ ಹೆಸರು ರಾಸ್ ದ್ವೀಪ. ಈಗ ದೀನಿನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪ ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪ್ ಎಂದು ಮರುನಾಮಕರಣ ಮಾಡಲಾಗಿದೆ. ನೀಲ್ ದ್ವೀಪ ನೀಲ್ ಐಲ್ಯಾಂಡ್ ಇದರ ಹಳೆಯ ಹೆಸರು ನೀಲ್ ದ್ವೀಪ. ಈಗ ದೀನಿನಿ ಶಹೀದ್ ದ್ವೀಪ ಶಹೀದ್ ದ್ವೀಪ್ ಎಂದು ಮರುನಾಮಕರಣ ಮಾಡಲಾಗಿದೆ. ಹ್ಯಾವ್ಲಾಕ್ ದ್ವೀಪ ಹ್ಯಾವ್ಲಾಕ್ ಐಲ್ಯಾಂಡ್ ಇದರ ಹಳೆಯ ಹೆಸರು ಹ್ಯಾವ್ಲಾಕ್ ದ್ವೀಪ. ಈಗ ದೀನಿನಿ ಸ್ವರಾಜ್ ದ್ವೀಪ ಸ್ವರಾಜ್ ದ್ವೀಪ್ ಎಂದು ಮರುನಾಮಕರಣ ಮಾಡಲಾಗಿದೆ. ಪೋರ್ಟ್ ಬ್ಲೇರ್ ಪೋರ್ಟ್ ಬ್ಲೇರ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ರಾಜಧಾನಿಯಾದ ಪೋರ್ಟ್ ಬ್ಲೇರ್ ಅನ್ನು ಇತ್ತೀಚೆಗೆ ಶ್ರೀ ವಿಜಯಪುರಂ ಶ್ರೀ ವಿಜಯಪುರಂ ಎಂದು ಮರುನಾಮಕರಣ ಮಾಡಲು ಸರ್ಕಾರ ನಿರ್ಧರಿಸಿದೆ. ಈ ಹೆಸರು ಚೋಳರ ಕಾಲದ ನೌಕಾ ನೆಲೆಯನ್ನು ಮತ್ತು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದ್ವೀಪಗಳ ಪಾತ್ರವನ್ನು ಸ್ಮರಿಸುತ್ತದೆ. ಇದಲ್ಲದೆ 2023ರ ಜನವರಿಯಲ್ಲಿ ಪರಾಕ್ರಮ ದಿವಸದಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಸಮೂಹದ ಹೆಸರಿಸದ 21 ದೊಡ್ಡ ದ್ವೀಪಗಳಿಗೆ ಪರಮವೀರ ಚಕ್ರ ಪ್ರಶಸ್ತಿ ಪುರಸ್ಕೃತರ ಹೆಸರನ್ನು ಇಡಲಾಗಿದೆ. ಉದಾಹರಣೆಗೆ, ಮೊದಲ ಹೆಸರಿಸದ ದ್ವೀಪಕ್ಕೆ INAN 370 ಮೊದಲ ಪರಮವೀರ ಚಕ್ರ ಪುರಸ್ಕೃತ ಮೇಜರ್ ಸೋಮನಾಥ ಶರ್ಮಾ ಅವರ ನೆನಪಿಗಾಗಿ ಸೋಮನಾಥ್ ದ್ವೀಪ ಸೋಮನಾಥ್ ದ್ವೀಪ್ ಎಂದು ಹೆಸರಿಸಲಾಗಿದೆ. ಮತ್ತೊಂದು ದ್ವೀಪಕ್ಕೆ INAN 308 Karam Singh ಅವರ ಹೆಸರಿನಲ್ಲಿ ಕರಮ್ ಸಿಂಗ್ ದ್ವೀಪ ಕರಮ್ ಸಿಂಗ್ ದ್ವೀಪ್ ಎಂದು ಹೆಸರಿಸಲಾಗಿದೆ. ಈ ಮರುನಾಮಕರಣಗಳು ಭಾರತದ ಇತಿಹಾಸ, ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯ ಹೋರಾಟದ ಮಹತ್ವವನ್ನು ಪ್ರತಿಬಿಂಬಿಸುವ ಗುರಿಯನ್ನು ಹೊಂದಿವೆ.